ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಇಡೀ ದೇಶ ಜನವರಿ 22ನೇ ತಾರೀಕನ್ನ ಎದುರು ನೋಡ್ತಾ ಇದೆ. ಹಿಂದೂಗಳು ರಾಮನನ್ನ ಜಪಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ದೇಶದಲ್ಲಿ ಒಂದು ದೊಡ್ಡ ಷಡ್ಯಂತರ ನಡೀತಿದ್ದಂತೆ ಕಾಣಿಸ್ತಾ ಇದೆ. ರಾಮ ಮಂದಿರದ ಉದ್ಘಾಟನೆ ದಿನ ಜನವರಿ 22ರಿಂದ 25ರವರೆಗೂ ಮುಸ್ಲಿಮರೇ ನೀವ್ಯಾರೂ ಕೂಡ ರೈಲಿನಲ್ಲಿ ಪ್ರಯಾಣ ಮಾಡಬೇಡಿ, ಅಪಾಯ ಆಗಬಹುದು, ಎಚ್ಚರ. ಹೀಗಂತ ಮುಸ್ಲಿಂ ಸಮುದಾಯಕ್ಕೆ ಮುಸ್ಲಿಂ ಸಂಸದ ಬದ್ರುದ್ದೀನ್ ಅಜ್ಮಲ್ ಈ ರೀತಿ ಎಚ್ಚರಿಕೆಯ ಸಂದೇಶವೊಂದನ್ನ ಕೊಟ್ಟಿದ್ದಾನೆ. ಆತ ಹೇಳಿದ್ದನ್ನ ಒಮ್ಮೆ ಕೇಳಿಸ್ಕೊಳ್ಳಿ.
মুসলমান ভাইরা 20 তারিখ থেকে লিয়ে 24-25 তারিখ পর্যন্ত কেউ যে ট্রেনে সফর করে, পুরো ভারতবর্ষ এই যে রাম জন্মভূমির মূর্তি রাখা হয়েছে, গাড়ি, bus, train, special train, plane সব দিতেছে। এর জন্য bjp র প্ল্যান বহুত বড়, এটার আমরা ফ্লাইং ফেল করতে লাগবো।
ಬದ್ರುದ್ದೀನ್ ಅಜ್ಮಲ್ ಅಜ್ಮಲ್ ಕಸಬ್ಗಿಂತ ಡೇಂಜರಸ್ ಆಗಿ ಕಾಣಿಸ್ತಾ ಇದ್ದಾನೆ. ಅಸ್ಸಾಂನ ಧುಬ್ರಿ ಕ್ಷೇತ್ರದ AIUDF ಪಾರ್ಟಿಯ ಸಂಸದ. ಈತ ಕೊಟ್ಟ ಎಚ್ಚರಿಕೆ ನೋಡಿದ್ರೆ ರಾಮ ಮಂದಿರದ ಉದ್ಘಾಟನೆ ದಿನ ಏನಾದ್ರೂ ಸಂಚು ರೂಪಿಸ್ತಿದಾರಾ? ದೇಶದಲ್ಲಿ ದೊಡ್ಡ ಅನಾಹುತ ನಡೆಯುತ್ತೆ ಅನ್ನೋ ಆತಂಕ ಮೂಡ್ತಾ ಇದೆ. ಮುಸ್ಲಿಮರು ಯಾರೂ ಕೂಡ ರೈಲ್ನಲ್ಲಿ ಪ್ರಯಾಣ ಮಾಡಬೇಡಿ ಅಂದ್ರೆ ಅದರ ಅರ್ಥ ಏನು? ಗೋದ್ರಾ ಮಾದರಿ ರೈಲಿನಲ್ಲೇನಾದ್ರೂ ಬಾಂಬ್ ಇಡುವ ಪ್ಲಾನ್ ಮಾಡ್ಕೊಂಡಿದಾರಾ? ಅಥವಾ ಆ ಅಜ್ಮಲ್ ಕಸಬ್ ಮಾದರಿ ಸಿಕ್ಕ ಸಿಕ್ಕ ಹಿಂದೂಗಳನ್ನ ಗುಂಡಿಟ್ಟು ಕೊಲ್ಲುವ ತಯಾರಿ ಆಗ್ತಾ ಇದೆಯಾ? ಅವನೊಬ್ಬ ಅಸಾದುದ್ದೀನ್ ಓವೈಸಿ. ಮುಸ್ಲಿಮರೇ, ನಿಮ್ಗೆ ನೋವಾಗ್ತಾ ಇಲ್ವಾ? 500 ವರ್ಷ ಕುರಾನ್ ಪಠನೆ ಮಾಡ್ತಿದ್ದ ಜಾಗವನ್ನ ಕಳ್ಕೊಂಡಿದ್ದೇವೆ, ನಿಮ್ಮ ರಕ್ತ ಕುದೀತಾ ಇಲ್ವಾ ಅಂತ ಪ್ರಚೋದನೆ ಮಾಡ್ತಾನೆ. ಆ 500 ವರ್ಷ ಹಿಂದೂಗಳ ದೇವಸ್ಥಾನದಲ್ಲಿ ನಮಾಜ್ ಮಾಡಿದ್ರಲ್ವಾ, ಆಗ ಹಿಂದೂಗಳಿಗೆ ಎಷ್ಟು ನೋವಾಗಿರುತ್ತೆ ಒಂದು ಸಲ ಆದ್ರೂ ಯೋಚನೆ ಮಾಡಿದೀರಾ?
ಯಾವಾಗ ರಾಮ ಮಂದಿರದ ಉದ್ಘಾಟನೆಯ ಡೇಟ್ ಫಿಕ್ಸ್ ಆಯ್ತೋ ಆಗಿನಿಂದ ಇಂಥ ಹೇಳಿಕೆಗಳು ಹೆಚ್ಚಾಗ್ತಾ ಬಂದ್ವು. ಎಡಬಿಡಂಗಿ ಪತ್ರಕರ್ತೆ ಬರ್ಖಾದತ್ ಪುಲ್ವಾಮಾ ಮಾದರಿ ಇನ್ನೊಂದು ದಾಳಿ ಆಗತ್ತೆ ಅಂತಾಳೆ. ಇನ್ನು ಜಮ್ಮು ಕಾಶ್ಮೀರದ ಮಾಜಿ ಗವರ್ನರ್ ಸತ್ಯಪಾಲ್ ಮಲಿಕ್ ಹೇಳ್ತಾನೆ, ಅಯೋಧ್ಯೆ ರಾಮ ಮಂದಿರದ ಮೇಲೆ ಭಯೋತ್ಪಾದಕರ ದಾಳಿ ಆಗತ್ತೆ ಅಂತ. ಇನ್ನೊಬ್ಬ ಪ್ರಶಾಂತ್ ಭೂಷಣ್ supreme court ಲಾಯರ್ ಅಂತೆ. ಈತ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಮೋದಿಯೇ ರಾಮ ಮಂದಿರದ ಮೇಲೆ ದಾಳಿ ನಡೆಸಬಹುದು, ಚುನಾವಣೆ ಸಲುವಾಗಿ ಮೋದಿ ಇಂತಹ ಗಿಮಿಕ್ ಮಾಡಬಹುದು ಅಂತ ಹೇಳ್ತಾನೆ.
वो अयोध्या मंदिर पर कोई अटैक होगा जो कि जैश ए मोहम्मद या अलकायदा द्वारा होगा या करवाया जाएगा।
ಉದ್ಧವ್ ಠಾಕ್ರೆ ಅಯೋಧ್ಯೆಗೆ ಸಾವಿರಾರು ಹಿಂದೂಗಳು ಉದ್ಘಾಟನೆ ದಿನ ಬರ್ತಾರೆ, ರೈಲು ಬಸ್ಗಳಲ್ಲಿ ಪ್ರಯಾಣ ಮಾಡ್ತಾರೆ, ಆಗ ರೈಲಿನಲ್ಲಿ ಗೋದ್ರಾ ಮಾದರಿ ಘಟನೆ ನಡಿಬಹುದು ಅಂತ ಭವಿಷ್ಯ ನುಡಿದಿದ್ರು.
मलिक किंवा त्या महुआबाईंनी सांगितले की येत्या काही दिवसामध्ये राम मंदिराचं उद्घाटन होईल, तारीख ठरते. मला कोणी सांगितलं की शिवसेना प्रमुखांच्या वाढदिवशी करतायत 23 जानेवारी, म्हटलं चांगलं आहे, स्वागत आहे. पण डाव असा असू शकतो की राम मंदिरासाठी देशभरातून लाखोच्या संख्येने हिंदू बोलवायचे, बस, गाड्या, ट्रेन सगळ्यात यायचं आणि तिकडनं झाल्यानंतर परतताना मध्ये कुठेतरी गोधरा घडवायचा.
ಅದೇ ರೀತಿ ಕರ್ನಾಟಕದ congress ನಾಯಕ BK Hariprasad ಇವರು ಗೋದ್ರಾ ಮಾದರಿ ಗಲಭೆ ನಡೆಯುತ್ತೆ ಅಂತ ಹೇಳಿಕೆ ಕೊಡ್ತಾರೆ. ಯಾವ ಗುಪ್ತಚರ ಇಲಾಖೆಗೂ ಸಿಗದ ಮಾಹಿತಿಗಳು ಇವರಿಗೆ ಸಿಗುತ್ತೆ ಅಂದ್ರೆ ಏನರ್ಥ? ಗೋದ್ರಾ ಮಾದರಿ ದುರಂತ ನಡೆಯುತ್ತೆ ಅನ್ನೋದು ಇವರಿಗೆಲ್ಲ ಕನ್ಸು ಬಿದ್ದಿದ್ಯಾ, ಅಥವಾ ಇವರೇ ಏನಾದ್ರೂ ಆ ತರಹದ ಪ್ಲಾನ್ ಮಾಡ್ಕೊಂಡಿದ್ದಾರಾ? ಇಷ್ಟು ದಿನ ಏನೋ ಬಾಯ್ ಚಪಲ ರಾಜಕಾರಣ ಮಾತಾಡ್ತಾರೆ ಅಂದ್ಕೊಂಡಿದ್ದೆ. ಆದ್ರೆ ಯಾವಾಗ ಓವೈಸಿ ಮುಸ್ಲಿಮರನ್ನ ಪ್ರಚೋದಿಸ್ತಿದಾನೋ, ಯಾವಾಗ ಈ ಬದ್ರುದ್ದೀನ್ ಅಜ್ಮಲ್ ಮುಸ್ಲಿಮರಿಗೆ ರೈಲಿನಲ್ಲಿ ಪ್ರಯಾಣ ಮಾಡಬೇಡಿ ಅನ್ನೋ ಎಚ್ಚರಿಕೆ ಕೊಟ್ನೋ, ಅಲ್ಲಿಂದ ಬೇರೆಯದ್ದೇ ಯೋಚನೆ ಬರೋಕೆ ಶುರುವಾಗಿದೆ. ಇವ್ರ್ಯಾರು ಕೂಡ ಈ ದೇಶದ ಕಾನೂನು ನ್ಯಾಯಾಲಯಕ್ಕೆ ಗೌರವ ಕೊಡೋರೇ ಅಲ್ಲ. ಸ್ವತಃ ನ್ಯಾಯಾಲಯವೇ ರಾಮ ಮಂದಿರದ ತೀರ್ಪು ಕೊಟ್ಟರೂ ಕೂಡ ಅದನ್ನು ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಇವರು ನಂಬೋದು ಕೇವಲ ಶರಿಯಾ ಕಾನೂನನ್ನ.
ಆದ್ರೆ ಓವೈಸಿ, ಅಜ್ಮಲ್ ಅಂತಹ ಎಷ್ಟೇ ನಾಯಕರು ಬಂದ್ರು ಕೂಡ, ಏನೇ ಹೇಳಿಕೆ ಕೊಟ್ಟರು ಕೂಡ, ಟಿಪ್ಪರ್ಲಾಗ ಹಾಕಿದ್ರು ಕೂಡ ರಾಮ ಮಂದಿರದ ಉದ್ಘಾಟನೆ ತಡೆಯೋಕೆ ಆಗಲ್ಲ. ಯಾಕಂದ್ರೆ ಮಂದಿರದ ಕಾವಲಿಗೆ ನಿಂತಿರೋದು ಮೋದಿ ಮತ್ತು yogi.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.